ಜೊತೆಗೆ ಇಲ್ಲಿ ಸೌತೆಕಾಯಿ, ಇಲ್ಲಿ ದಾಳಿಂಬೆಹಣ್ಣು, ನೀರು, ಇಲ್ಲೊಂದು. ಸೊ ಇನ್ನೊಂದು ನನಗೆ ತುಂಬ ಖುಷಿ ಆಯ್ತಾ ಇರೋದು ಏನಂದ್ರೆ, ಇದು ನಮ್ಮ ಮಮ್ಮಿ saree guys, 34 years. Location ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಟ್ರೆಡಿಷ್ನಲ್ ಆಗಿ. ಏನ್ರಿ ಅದು ನನ್ನೇ ಬಿಟ್ಬಿಟ್ಟು ಹೋಯ್ತಾ ಇದ್ದೀರಾ? ಓನ್ಲಿ ಫಾರ್ ದೀಪಾವಳಿ ಶೂಟ್ ಮಾತ್ರ ಇವ್ರು ಬರೋದು, ವರ್ಷಕ್ಕೆ ಒಂದ್ಸಲ ಶೂಟು.
ಇದಕ್ಕೂ ಆಯ್ತದೆ, ಇದು ಇದಕ್ಕೂ ಆಯ್ತದೆ.
ಕೂದಲು ಸರಿ ಮಾಡ್ಕೊಪ್ಪ ಹಂಗೆ.
ಫುಲ್ ಡ್ರೆಸ್ ಚೇಂಜ್ ಮಾಡ್ಬಿಟ್ಟು ಅಪ್ಪು.
ಹ್ಮ್.
ಈ ಹಾಂ ತಿನ್ಲೇ ಇಲ್ಲ ಇನ್ನ. ಚೆನ್ನಾಗೈತೆ ಎಲ್ಲ, ಚೆನ್ನಾಗಿ ಮಾಡ್ತೀನ ಮಾಡಲ್ವಾ? Hello, welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಇವತ್ತು ದೀಪಾವಳಿ ಶೂಟ್ ಮಾಡೋಣ ಅಂತ ಹೇಳಿ ನಮ್ಮ ಸ್ಟುಡಿಯೋದಲ್ಲೇ ರೆಡಿ ಆಗ್ತಾಯಿದ್ದೀನಿ ಗೈಸ್. ನಮಗೆ ಸೊ ನಂದು ಹೊಸ ಥರ ಹೇರ್ ಸ್ಟೈಲು, ಲೈಫಲ್ಲಿ ಫಸ್ಟ್ ಟೈಮು ಈ ಥರ ಒಂದು ಚೇಂಜಸ್ ಹೇರ್ ಸ್ಟೈಲ್ನ. ಯಾವಾಗಲೂ ಒಂದೇ ಥರ ಯಾಕೆ ಹಾಕೋತೀಯ, ಚೇಂಜಸ್ ಮಾಡ್ಕೊ ಅಂತ ಹೇಳಿ ಅಮ್ಮೋರು ಹೊಸ ಪ್ರಯತ್ನ ಮಾಡಿ ಈ ಥರ ಒಂದು ಹೇರ್ ಸ್ಟೈಲ್ ಮಾಡೋರೆ. ನೋಡೋಣ, ಫುಲ್ ಎಲ್ಲ ಮೇಕಪ್ ಎಲ್ಲ ಆಗಿ ಫೈನಲ್ ಲುಕ್ಕಿಗೆ ಅಮ್ಮು ಹೆಂಗೆ ಕಾಣಿಸ್ತದೆ ನೋಡೋಣ. ಚೆನ್ನಾಗಿ ಕಾಣಿಸ್ತಾರಮ್ಮು?
ಕಾಣಿಸ್ತದಲ್ಲ,
ಹ್ಞೂ, ನೋಡ್ತೀನಿ. ಚೆನ್ನಾಗಿ ಕಾಣಿಸ್ತಾರೆ, ರಿಮೂವ್ ಮಾಡಿಸ್ಬಿಡ್ಲಾ?
ಕಾಣಿಸ್ತದಲ್ಲ, ಸೆಕೆಂಡ್ ಆಪ್ಷನ್ ಬೇಡ.
ಜೊತೆಗೆ ಇಲ್ಲಿ ಸೌತೆಕಾಯಿ, ಇಲ್ಲಿ ದಾಳಿಂಬೆಹಣ್ಣು, ನೀರು, ಇಲ್ಲೊಂದಿಬ್ಬರು ನನ್ನ ಸ್ಟೂಡೆಂಟು. ಹಾಂ, ಮ್ಯಾಮನ್ನ ಭಯನೇ ಇಲ್ಲ ಅಲ್ವಾ?
ಮ್ಯಾಮ್
ಇಲ್ಲ,
ಒಂದಿನನೂ ಅನ್ಲೇ ಇಲ್ಲ.
ಇವತ್ತು ಅಂತಿದೀವಲ್ಲ
ಅನ್ಲೇ ಇಲ್ಲ.
ಅಕ್ಕ ಅಕ್ಕ ಅಕ್ಕ.
ಮ್ಯಾಮ್.
ಆ ಫೀಲ್ ಇಲ್ಲ ಮ್ಯಾಮ್ ಅನ್ನೋ ಫೀಲ್ ಇಲ್ಲ.
ಸೊ ಇವಳ್ದೇ ಅರ್ಧ ಇದು ಹಿಂಸೆ ಗೈಸ್. ತಿಂತೀರಾ ತಿನ್ನಲ್ವಾ? ಮ್ಯಾಮ್ ಅನ್ನೋದು ರೆಸ್ಪೆಕ್ಟೇ ಇಲ್ಲ, ತಿನ್ನಿ ಅಷ್ಟೇ. ಹಾಂ, ಬುಡ್ಸ್ಕೊಟ್ಟಿರೋದು ಅವಳೇನೆ.
ಅವಾಜ್.
ನಮ್ಮ ಮಮ್ಮಿ ತಿನ್ನು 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 ಅಂತ. ಅಯ್ಯೋ, ಅವಾಗಲೇ ನಾನು ಆಲ್ರೆಡಿ ಹಳೆ ವ್ಲಾಗಲ್ಲಿ ಹೇಳಿದ್ದೀನಿ ನಿಮಗೆ. ಅದು ದಾಳಿಂಬೆ ಹಣ್ಣು ನೋಡ್ತಾ ಇದ್ರೇ ಎಷ್ಟು ಒಂದು ಗಂಟೆ ಆಯ್ತು ತಂದಿಟ್ಟು ನಾನು.
ಜಾಸ್ತಿ ಆಯ್ತು.
ಹಾಂ, ಒಂದು ಪಕ್ಷ ಸೌತೆಕಾಯಿ ತಿನ್ಬಿಡ್ಬೋದು ಗೈಸ್ ಇದನ್ನ ಅಂದರೆ ಒಂಥರ. ಓಕೆ, ನೋಡೋಣ ಫೈನಲ್ಲು ಸ್ಯಾರಿ ಎಲ್ಲ ಹಾಕ್ಕೊಂಡು ಎಲ್ಲ ಆದಮೇಲೆ ಯಾವ ರೀತಿ ಕಾಣಿಸ್ತೀನಿ ಏನು ಅಂತ. ಕುಚ್ಚಾಗ್ತಿದ್ಯಾ ಅಮ್ಮು?
ಹ್ಮ್.
ಇಲ್ಲ ಎಷ್ಟೆಲ್ಲಿ ಮುಂದೆ?
ಸುಟ್ಟ.
ವಾವ್, ಹಿಂಗೆ ಇರಲಿ ಬಿಡು, ಕೋತಿ ಜುಟ್ಟು. ಫೈನಲ್ ಲುಕ್ ಈ ಥರ ಬಂದಿದೆ ಗೈಸ್, ಹೇಗೆ ಕಾಣಿಸ್ತಾ ಇದ್ದೀನಿ? ಸೊ ಇನ್ನೊಂದು ನನಗೆ ತುಂಬ ಖುಷಿ ಆಯ್ತಾ ಇರೋದು ಏನಂದರೆ, ಇದು ನಮ್ಮ mummy saree guys, 34 years back ತೊಗೊಂಡಿರೋ ಸ್ಯಾರಿ. ಅದನ್ನ ವೇರ್ ಮಾಡಿದ್ದೀನಲ್ಲ, ಅದು ಇಂಥ ಒಳ್ಳೆ ಗುಡ್ ಮೂಮೆಂಟಲ್ಲಿ ಅನ್ನೋದು ಸಿಕ್ಕಾಪಟ್ಟೆ ಖುಷಿ ಆಯ್ತೈತೆ ನನಗೆ. ಸೊ ನಮ್ಮ ಮಮ್ಮಿ ಮದುವೆ ಸ್ಯಾರಿ. ಸೊ ಫುಲ್ ಟ್ರೆಡಿಷ್ನಲ್ ಆಗಿ ರೆಡಿ ಆಗಿದ್ದೀನಿ ನಾನು. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹೇಗೆ ಕಾಣಿಸ್ತಾ ಇದ್ದೀನಿ ನೀವೆಲ್ಲ ಹೇಳಿ.
ಸೂಪರ್.
ಅಷ್ಟೇನಾ?
ಮತ್ತೆ ಇವಾಗ ನಾವು ಲೊಕೇಶನ್ಗೆ ಹೊರಡ್ಬೇಕು.
ಟ್ರೆಡಿಷನಲ್.
ಸೊ ಇದೊಂದು ಚಾನ್ಸ್ ನಮ್ಮ ಮಾಧವ್ರನ್ನ ಕರ್ಕೊಂಡು ಕರ್ಕೊಂಡು ಓಡಾಡೋಕ್ಕೆ ಗೈಸ್. ನಾರ್ಮಲ್ ಟೈಮಲ್ಲಿ ಆದರೆ ಶೂಟ್ ಮಾಡ್ಸೋಣ ಆದರೆ ಬ್ಯುಸಿ ಕಣಪ್ಪ ಅಂತ ಅನ್ನೋರು. ಇವಾಗ ಹೌದಾ ಸರಿ ಆಯಿತು ಅಷ್ಟು ಬಿಟ್ರೆ ಏನು ಅನ್ನೋದಿಲ್ಲ ಗೈಸ್. ನಂದು ಏನೇನು ಆಸೆ ಎಲ್ಲ ಐತೆ ಅದೆಲ್ಲ ಫುಲ್ಫಿಲ್ ಮಾಡ್ತವ್ರೆ ನಮ್ಮ ಹಸ್ಬೆಂಡು.
ಆಂಟಿ ನೋಡಿ.
ನಮ್ಮ ಮಮ್ಮಿ ಖುಷಿ, ನಾನು ನಮ್ಮ ಮಮ್ಮಿ ಸೀರೆ ಉಟ್ಟಿದ್ದೀನಿ ಅಂತ. ಆಯ್ತು, ನಿಮ್ ಕಾಲ ಸೀರೆ ಎಲ್ಲ ಏನ್ ಮಾಡವು, ನಮ್ ಕಾಲ ಸೀರೆ ಮುಂದೆ ಅಂತ ನಮ್ಮ ಮಮ್ಮಿ.
ನಾನು ಕಾಣಿಸ್ತಾ ಇದ್ದಾನೆ.
ಗೈಸ್ ಇಲ್ಲಿ ನಮ್ಮಮ್ಮ ನನ್ಗೋಸ್ಕರ ಫ್ಯಾನು ಕನೆಕ್ಷನ್ ಬಾಕ್ಸ್ ಏ ಲಿಫ್ಟ್ ಹೋಯ್ತೈತೆ ಅಮ್ಮು.
ಪಟಾಕಿ ಹೊಡಿಯಕ್ಕೆ.
ಇಲ್ಲಿ ಪ್ರಿಯಾ ಏನದು ಹೂವ, ನನಗೋಸ್ಕರ ಹೂವ ತರ್ಸವಳೆ ಪ್ರಿಯಾ, ಹೂವ ತಗೋ ಬಂದವಳೆ. ಅಪ್ಪು ಇಲ್ಲಿ ಅವ್ರದ್ದು ಕಾಸ್ಟ್ಯೂಮ್ ಎತ್ಕೋತವ್ರು, ಅಲ್ಲೇ ಹಾಕೋತೀವಿ ಅಂತ ಪಂಚೆನ. ಇಲ್ಲಿ ದರ್ಶಿನಿ ದೀಪ, ಎಣ್ಣೆ, ಡೆಕೋರೇಷನ್ ಸಾಮಾನು, ಒಬ್ಬೊಬ್ರಿಗೆ ಒಂದೊಂದು ಕೆಲಸ.
ಸಾಮಾನು.
Thank you so much ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇರೋದಕ್ಕೆ.
Welcome, welcome.
ಹೊರಡೋಣ,
ಆಟ ಆಟ ಅರ್ಧ ಆಟ ಹೋಯ್ತಾನೆ, ಫುಲ್ ಆಟ ಆಯ್ತಲ್ಲ.
ಬಲ್ಗಾಲ್ ಇಟ್ಟು ಬಾರಮ್ಮ. ಸೊ ನಂಗೆ ನಮ್ಮ ಮಮ್ಮಿ ಸೀರೆ ಹಾಕಿದ್ದೀನಲ್ಲ, ನಮ್ಮ ಮಮ್ಮಿಗೆ ಒಂಥರ ಖುಷಿ ಅಲ್ವಾ.
ಅಲ್ಲಿಂದ ಏನ್ ನೋಡ್ತಾರೆ?
ಬಾಯ್ ಇಂದ್ರಮ್ಮ. ನಮ್ಮ ಮಾಧು ಅವರು ಅಪ್ಪು ಅವರು ಇಬ್ರು ಇಲ್ಲೇ ರೆಡಿ ಆಯ್ತಾರೆ ಗೈಸ್ ಇವಾಗ. ಸೊ ಇದು ನಾವು ಅಂಬಾರ ರೆಸಾರ್ಟ್ ಅಂತ ಮಾಧು ಅವ್ರ ಫ್ರೆಂಡ್ ಅವ್ರದ್ದು, ಇಲ್ಲಿ ಶೂಟ್ ಮಾಡೋಣ ಅಂತ. ಲೊಕೇಶನ್ನು ಸಿಕ್ಕಾಪಟ್ಟೆ ಇಷ್ಟ ಆಯಿತು ಟ್ರೆಡಿಷ್ನಲ್ ಆಗಿ. ಏನ್ರಿ ಅದು ನನ್ನೇ ಬಿಟ್ಬಿಟ್ಟು ಹೋಯ್ತಾ ಇದ್ದೀರಾ? ನೆಕ್ಸ್ಟ್ ಡೆಕೋರೇಷನ್ಗೆ ಬೇಕಂದ್ರೂ ಅಮ್ಮು ಓಪನ್ ಮಾಡ್ದವಳಂತೆ. ಅಮ್ಮು ಏನು ನಿಂದು ಈವೆಂಟ್ದು ಪೇಜು ಅಮ್ಮು? ಈವೆಂಟ್ ಬೈ ಅಮ್ಮು ಅಂತೆ.
ಬಟ್ ಮೆಟೀರಿಯಲ್ಸ್ ಎಲ್ಲ ನಿಮ್ದೇ.
ಹಾ, ನೀನ್ ಇದೆಯಲ್ಲ ಇಟ್ಕೊಂಡಿದ್ಯಲ್ಲ, ಇದೇ ಸಾಕು. ಬರೀ ಓನ್ಲಿ ಫಾರ್ ದೀಪಾವಳಿ ಶೂಟ್ ಮಾತ್ರ ಇವ್ರು ಬರೋದು, ವರ್ಷಕ್ಕೆ ಒಂದ್ಸಲ ಶೂಟು.
ಶೂಟ್ಸ್ ಮಾತ್ರ. ಇದಕ್ಕೂ ಆಯ್ತದೆ ಇದು, ಇದಕ್ಕೂ ಆಯ್ತದೆ. ಯಾವ್ದದು? ಇದು ಆಯ್ತದೆ, ಹಲ್ದಿ ಆಯ್ತದೆ, ವರಲಕ್ಷ್ಮಿ ಹಬ್ಬಕ್ಕೆ ಆಯ್ತದೆ.
ಹಲ್ದಿ. ಹ್ಞೂ
ವರಲಕ್ಷ್ಮಿ ಹಬ್ಬಕ್ಕೂ ಆಯ್ತವೆ ಇವೆಲ್ಲ. ಯಪ್ಪು ರೆಡಿ ಫೋಟೋ ಶೂಟ್ಗೆ.
ಅಪ್ ನೋಡ್ಲಾ ಲುಕ್ ಮೇಲೆ ಇಲ್ಲ ಕ್ಯಾಮ್ರಾ ನೋಡ್ಲಾ?
ಹೌದು, Ready, 1 2 3 start ಮಾಡು. ಕುತ್ಕೋಬಿಡಿ, ದೀಪ. Ready, 1 2 3 start ಮಾಡು.
ಬಾಯ್. ಹೆಂಗ್ ಮಾಡೋದು ಸುಸುರ್ ಬತ್ತಿಲಿ? ಹಾಂ, ಏನು ಮಾಡೋದು ಪಟಾಕಿಲಿ? ಹೆಂಗ್ ಹಚ್ತೀಯಾ?
ಅಚ್ಚು ಮ್ಯಾಕ್.
ಎಲ್ಲಿಗೆ ಎಸಿತೀಯಾ? ಹಾಂ, ಎಲ್ಲಿಗೆ ಎಸಿತೀಯಾ?
ಲಕ್ಷ್ಮೀ ಪಟಾಕಿ. Dining hall.
Dining hall. ಇಲ್ಲಿಂದ ಡೈನಿಂಗ್ ಹಾಲ್ಗೆ?
ಫುಲ್ಲೆ ಫೋಟೋಶೂಟ್ ಮೂಡ್. ಬಾಸ್ ಇಲ್ಲಿ ಕೂತಿದ್ದಾರೆ, ಅಪ್ಪು ಬಾಸ್. ಅಪ್ಪು ಖುಷಿ.
ನಿಂಗೆ ಕೈ ಇಟ್ಕೊ.
I I.
ಹಂಗೆ ಹಿಂಗೆ ಇಟ್ಕೊ, ಹಿಂಗೆ.
ರಾಜಾವಳಿ ಸ್ಟೈಲ್ ಬರಲ್ಲ.
ಮಾತಾಡ್ತೀರಿ ಇಬ್ರು. ಇಲ್ಲಿ ನೋಡಿ, ಒಂದ್ಸಲ ದೀಪ ನೋಡಿ, ಒಂದ್ಸಲ ಇಬ್ರು ಮಾತಾಡ್ತೀರ, ಓಕೆನಾ? ಕ್ಯಾಶುವಲ್ ಆಗಿರಲಿ ಮೇಡಮ್.
ಮಾತಾಡಪ್ಪು.
ಇರು ಇರು, ಇವಾಗಲ್ಲ.
ಸರಿ, ಸ್ವಲ್ಪ.
ಸ್ಮೈಲ್ ಮಾಡಿ ಅಕ್ಕ ನೀವು.
Okay, ready, 1 2 3 start.
ಪಟಾಕಿ ಬೇಕಪ್ಪು?
ದೀಪ ಲುಕ್ ಮಾಡಿ, ಹಾಗೆ ದೀಪ ಲುಕ್ ಮಾಡಿ.
ದಯವಿಟ್ಟು ಮ್ಯಾಚ್ ಬಾಕ್ಸ್ ಇಸ್ಕೋದೇವ್ರ ಸಾಕು ನೀವು.
ನೋಡು.
One more, one more.
ನೋಡುವ ಸೈಡ್ ಬನ್ನಿ ಒಂದೊಂದು.
ಲಡ್ಡು ಬೇಕು ಲಡ್ಡು.
ಏನ್ ಬೇಕು? ಲಡ್ಡು ಬೇಕಾ?
ದೀಪ ನೋಡಿ. ಆಯ್ತಾ ಬ್ರೋ?
ಮೂರು ಜನ ನೋಡ್ಬೇಕು.
ಮೂರ್ ಜನ ಹೆಂಗ್ ನೋಡೋದು?
ಫೇಸ್ ಕಡೆ ಇಟ್ಕೊಳ್ಳಿ. ಹಾಂ, ಸ್ವಲ್ಪ ಹತ್ರ ಸರ್. ಓಕೆ, ರೆಡಿ ಒನ್. ಸರಿ ಮೇಡಮ್, ಇಲ್ಲಿ ಕೈ, ನಿಮ್ಮ ಕೈ ಚೇಂಜ್ ಮಾಡಿ. ಜ್ಯುವೆಲ್ಸ್ ಹತ್ರ ಆಯ್ತು.
ಅಪ್ಪು ಸುಮ್ ಕುತ್ಕೊಳ್ಳೋದಷ್ಟೇ, ಎರಡೇ ಪೋಸ್ ಒಂದು.
ಫೋಟೋ ತೆಗೆಸ್ಬಿಡಿ, ನಾನು ಎದೋಸ್ಬಿಡು ಲಾಸ್ಟ್ ತಗೋತೀನಿ.
ಅಪ್ಪು ಪಟಾಕಿ ಹಚ್ಚಕ್ಕೆ ಹರಸಾಹಸ ಮಾಡ್ತವನೆ ಅಪ್ಪು ಈಗ. ವಾ, ಹಚ್ತಾನೆ ಇಲ್ವಲ್ಲೋ? ಹ್ಞೂ. ಏ, ಅವ್ರಿಗೆ ಹಾಕ್ಬಿಟ್ಟಿ. ಈ ಕಡೆ ಬಾ.
ಅದೇ ಪೊಸಿಷನ್ ಮೇಡಮ್, ಕಣ್ಣು.
ಈ ಕಡೆ ಹಿಂಗ್ ತಿರ್ಗು. ಏಯ್ ಖುಷಿ. ಆಮೇಲೆ ಫೋಟೋ ತೆಗಿಯಕ್ಕಿರಲ್ಲ, ಸುಮ್ಮನಿರು. ಅದಿನ್ನೂ ಐತೆ, ಬಾಯಲ್ಲಿ ಹಚ್ಕೋ, ಇನ್ನೊಂದ್ ಸ್ವಲ್ಪ ಹಚ್ಕೋ, ಬಾಯಲ್ಲಿ ಹಚ್ಕೋ. ಮುಗೀತು ಬಿಡು. ಅಯ್ಯೋ, ನಮ್ ಕಣ್ಗೆಲ್ಲ ಹಾಕ್ಬಿಟ್ಟಿಯ ಕಣೋ, ಸಾಕ್ ಕಣೋ. ಅಲ್ಲಿ ಅಲ್ಲೆಲ್ಲ ನಿಂತವ್ರೆ.
ಸ್ವಲ್ಪ ಕೈ.
ಸಾಕ್ ಕಣೋ ಬಿಡು.
ಅಪ್ಪು ನುಂಫಂದ್ರೆ ಆರಂತು.
ಅವನ್ ಖುಷಿ ತೇಲಾಡ್ತಾವನೆ. ಸಾಕು, ಅಲ್ಲಿ ಇಡು, ಅಲ್ಲಿ ಗಿಡದಲ್ಲಿ ಇಡು, ಆಮೇಲೆ ಎತ್ಕೊಂಡು ಹೋಗೋಣ. ಮಣ್ಣಲ್ಲಿ ಅಲ್ಲಿ ಬೇಡ, ತುಳಿದು ಬಿಡ್ತಾರೆ, ಮಣ್ಣಲ್ಲಿ ಇಡು. ಖುಷಿ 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 ಐತಿಯಾ? ನಿನ್ ತಲೆ ಮೇಲೆ ಹಿಟ್ಟು ಹಚ್ತೀವಿ ಇವಾಗ ಫ್ಲವರ್ ಪಾಟ್ನ. ಈಗ ಹಚ್ಚೋಣ ನಿನ್ ತಲೆ ಮೇಲೆ. ಯಾವ್ದನ್ನ ಹಚ್ತೀಯ? ಫ್ಲವರ್ ಪಾಟು ಅಪ್ಪು ಬೇಡ.
ಎಲ್ಲ ಅಪ್ಪು ಡೆಕೋರೇಷನ್ ಮಾಡ್ಲಿಕ್ಕೆ ಓಕೆ. ಈಗ ಆಲ್ರೆಡಿ ಅಪ್ಪ ಮಗನ್ ಕಾಸ್ಟ್ಯೂಮೇ ಚೇಂಜ್ ಆಗೋಯ್ತು. ಹಾ ಹಾ, ಇಲ್ಲಿ ಪ್ಯಾಕಪ್ ಕೆಲಸ ನಡೀತೈತೆ. ಅಲ್ಲಿ ಲೈಟ್ ಮ್ಯಾನು. ಇವತ್ತೆಲ್ಲ ಲೈಟ್ ಕೆಲಸ ಮಾಡೋನೆ ನಿತಿ. ಏನೋ ಅಪ್ಪು?
ಫುಲ್ ಡ್ರೆಸ್ ಚೇಂಜ್ ಮಾಡ್ಬಿಟ್ಟು ಅಪ್ಪು.
ಫೈನಲಿ ದೀಪಾವಳಿ ಶೂಟ್ ಮುಗೀತು ಗೈಸ್. ಇವಾಗ ಮನೆಗೆ ಬಂದ್ವಿ. 9 ಓ ಕ್ಲಾಕ್ ಆಗಿಬಿಟ್ಟಿದೆ ಆಲ್ರೆಡಿ. ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಊಟ ಮಾಡಬೇಕು. ಟೈಮ್ ಆಗ್ಬಿಟ್ಟೈತೆ ಆಲ್ರೆಡಿ. ನಮ್ಮ ಮಮ್ಮಿ ಟೈಮ್ ಆಯಿತು, ಟೈಮ್ ಆಯಿತು ಅಂತ ಅಂತವ್ರೆ. ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಸೊ ನಮ್ಮ ಮಮ್ಮಿ ಊರಿಗೆ ಹೋಗಿದ್ದಾರೆ ಮನೆಯೆಲ್ಲ ಕ್ಲೀನ್ ಮಾಡೋಕ್ಕೆ ಹಬ್ಬಕ್ಕೋಸ್ಕರ. ಸೊ ಹಾಗಾಗಿ ನಾನು ಇವಾಗ ಟಿಫನ್ ರೆಡಿ ಮಾಡಬೇಕು. ನಾನು ಹುರುಳಿಕಾಯಿ ತರಿಸಿದ್ದೀನಿ. ಇವಾಗ ಹುರುಳಿಕಾಯಿನ ಬಿಡಿಸ್ಬೇಕು, ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ. ಸೊ ನನಗೆ ಮಸಾಲೆ ಐಟಮ್ಸ್ ಅದೆಲ್ಲ ಬೆಳಗ್ಗೆ ಆಲ್ಮೋಸ್ಟ್ ಇಷ್ಟ ಆಗಲ್ಲ, ಮತ್ತು ಡೈಜೆಷನ್ ಕೂಡ ಆಗಲ್ಲ ಈ ಟೈಮಲ್ಲಿ ಅಂತ ಹೇಳಿ ಉಪ್ಪಿಟ್ಟು ಏನಾದರೂ ಮಾಡೋಣ. ಉಪ್ಪಿಟ್ಟು ಜೊತೆ ವೆಜಿಟೇಬಲ್ಸ್ ಇದ್ರೇ ಚೆನ್ನಾಗಿರೋದು. ಸೊ ಸ್ವಲ್ಪ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಮಮ್ಮಿ ಪಾಪ ಎಲ್ಲನೂ ಮಾಡಿಟ್ಬಿಟ್ಟು ಹೋಗೋರೆ, ಬೆಳಗ್ಗೆ ಬೇಗ ಹೋಗೋರೆ. ಬಟ್ ಆದ್ರೂ ಹುರುಳಿಕಾಯಿ ಒಂದು ಕಟ್ ಮಾಡಿರಲಿಲ್ಲ. ಸೊ ಅದನ್ನು ಕಟ್ ಮಾಡಿ ಮಾಡಬೇಕು.
ಅಪ್ಪು, ಏನು ಹೇಳ್ದಲ್ಲ ಹೇಳು. ಪುಳಿಯೋಗ್ರೆ. ಗೈಸ್ ನೋಡಿ, ಅಪ್ಪುಗೆ ಉಪ್ಪಿಟ್ಟಂದ್ರೆ ಆಗೋದಿಲ್ಲ. ಚೆನ್ನಾಗಿಲ್ವಾ ಅಪ್ಪು? ಹಾ ಮಧು, ಉಪ್ಪಿಟ್ಟು ಚೆನ್ನಾಗಿಲ್ಲ ಅಂತವನೆ. ಚೆನ್ನಾಗಿಲ್ವಾ? ಅವನಿಗೆ ಇಷ್ಟ ಆಗೋದಿಲ್ಲ, ಅದಕ್ಕೆ ಚೆನ್ನಾಗಿಲ್ಲ. ಪಪ್ಪ ತಿನ್ಬಿಟ್ಟು ಹೇಳ್ತಿದ್ರು. ಆಯ್ತು, ವೆಜಿಟೇಬಲ್ ಎಲ್ಲ ಹಾಕಿ ಮಾಡಿದ್ದೀನಿ, ಆದರೂ ಇಷ್ಟ ಇಲ್ವಂತ ಅವನಿಗೆ. ಮಧು, ನಾನು ಉಪ್ಪಿಟ್ಟು ಚೆನ್ನಾಗಿ ಮಾಡಲ್ವಾ?
ಚೆನ್ನಾಗಿದೆ.
ಹಾ, ತಿನ್ಲೇ ಇಲ್ಲ ಇನ್ನ. ಚೆನ್ನಾಗೈತೆ ಎಲ್ಲ, ಚೆನ್ನಾಗಿ ಮಾಡ್ತೀನ ಮಾಡಲ್ವಾ?
ನಾವು ಮೊನ್ನೆ ಶೂಟ್ ಮಾಡಿದ್ವಿ ಅಲ್ವಾ, ರೆಸಾರ್ಟ್ ಕೂಡ ತುಂಬ ಚೆನ್ನಾಗಿದೆ. ಅಂಬರ ಅಂತ, ವಿರೂಪಾಕ್ಷಿಪುರ, ಹೊಂಗ್ನೂರಿಂದ ಮುಂದೆ ಹೋಗಿ ಲೆಫ್ಟ್ ಹೋದರೆ ರೈಟ್ ಸೈಡಲ್ಲೇ ಇರೋದು. ತುಂಬ ಅಂದರೆ ತುಂಬ ಒಳ್ಳೆ ಓಲ್ಡ್ ಕಾನ್ಸೆಪ್ಟಲ್ಲಿ ಎಲ್ಲ ಮಾಡಿದ್ದಾರೆ. ಮತ್ತು ಈವೆಂಟ್ಸ್ ಎಲ್ಲ ಮಾಡ್ಕೋಬೋದು ನೀವು. ಬರ್ತಡೇ ಆಗಿರ್ಬೋದು, ನಾಮಕರಣ, ಸೀಮಂತ, ಆ ಥರ ಯಾವುದೇ ಫಂಕ್ಷನ್ ಆದರೂ ಮಾಡ್ಬೋದು. ಸೊ ತುಂಬ ಚೆನ್ನಾಗಿದೆ. ಮತ್ತು ಸ್ಪೇಷಿಯಸ್ ಆಗೂ ಇದೆ, ಗ್ರೀನರಿ ಕೂಡ ಇದೆ, ಚೆನ್ನಾಗಿದೆ. ಹೋಗಿ ಒಂದ್ಸಲ, ನಿಮ್ಗೇನಾದರೂ ಅವಶ್ಯಕತೆ ಇದ್ದರೆ ಹೋಗಿ ಒಂದ್ಸಲ ನೋಡಿ. ಇಲ್ಲ ಶೂಟ್ ಪರ್ಪಸ್ಗೆ ಏನಾದರೂ ಹೋಗಬೇಕು ಅಂದ್ರೂ ಕೊಡ್ತಾರೆ ಅಂತ ಅನಿಸುತ್ತೆ ಶೂಟ್ ಪರ್ಪಸ್ಗೂ. ಸೊ ನಮಗೆ ಮಾಧುಗೆ ರೆಗ್ಯುಲರ್ ಕಸ್ಟಮರ್, then friend ಕೂಡ. ಹಂಗಾಗಿ ನನಗೆ ಅದು ಕಾನ್ಸೆಪ್ಟ್ ಚೆನ್ನಾಗಿತ್ತು, ಅಲ್ಲಿ ಮಾಡಬೇಕು ಅಂತ ಹೇಳಿ. ಸೊ ಅದು ಹಂಚು ಹಳ್ಳಿ ಮನೆ ಥರ ಎಲ್ಲ ಇದ್ದಿದ್ದು ನೋಡಿ ತುಂಬ ಇಷ್ಟ ಆಯಿತು. ನಾವು ಅಲ್ಲೇ ಹೋಗಿ ಮಾಡಿದ್ವಿ. ಓಕೆ, I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ಥರ ವೀಡಿಯೋಸ್ ಬೇಕು ಏನು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. Thank you so much.